ಹಾಯ್, ಹಲೋ, ನಮಸ್ಕಾರ. ನಾನು ಅಕ್ಷತಾ. ನಿನ್ನೆ ಗಮ್ಮತ್ತು ಕಯಾಕಿಂಗು ಅದು ಇದು ಅನ್ಕೊಂಡು ಹೇಳಿ ಗಮ್ಮತ್ತು ತಿರುಗ್ತು. ಇವತ್ತೇನಂದರೆ ಶರಣ ಮತ್ತು ತನುಷ್ ಅವ್ರ ಮನೆ ಹತ್ರ ಒಂದು ದೇವಸ್ಥಾನದಲ್ಲಿ ಏನೋ ಪೂಜೆ ಇದೆ, ಅವ್ರು ಬರ್ಲಿಕ್ಕೆ ಹೇಳಿದ್ರು, ಮಕ್ಕಳನ್ನ ಕರ್ಕೊಂಡು ಬನ್ನಿ ಅಂತ ಹೇಳಿದ್ರು. ಸೊ ಈಗ ಶರಣ ಮತ್ತು ತನುಷಿನ ಕರ್ಕೊಂಡು ಅವ್ರ ಮನೆಗೆ ಹೋಗ್ತಾ ಇದ್ದೇವೆ. ಅವ್ರ ಮನೆಗೆ ಹೋಗಿ ಸ್ವಲ್ಪ ಹೊತ್ತಿದ್ದು ಮಕ್ಕಳಿಗೆಲ್ಲ ಅಬ್ಬಿ ಅಪ್ಪನೆಲ್ಲ ತೋರಿಸಿ, ಪಪ್ಪ ಇಲ್ಲಲ್ಲ, ಪಪ್ಪ ಬೆಂಗಳೂರಲ್ಲ, ಹೈದ್ರಾಬಾದ, ಇವ್ರ ಪಪ್ಪ ಹೈದ್ರಾಬಾದಲ್ಲಿ ಇರೋದಂತೆ, ಎಲ್ಲ ತೋರಿಸಿ ಮತ್ತೆ ವಾಪಸ್ ನಾವು ನಮ್ಮ ಮನೆಗೆ ಬಪ್ಪು. ಹೋದ್ರೆ ನಮ್ಮ ಮನೆಗೆ?
ಎಲ್ಲಿಗೆ?
ನಿಮ್ಮ ಮನೆಗೆ?
ಇಲ್ಲ.
ಯಾಕೆ? ಗೊಬ್ಬರ ಹೊರಗಿಟ್ಟ ಇಲ್ಲ. ಹೋತ್ರೆ ಮನೆಗೆ ಹೋತ್ರಿಯಾ? ಅಲ್ಲಿ ಯಾಕೇನ್ರೆ ಹೇಳಿ ಅಲ್ಲ, ಅಕ್ಷತಕ್ಕ ರಕ್ಷತಕ್ಕನ ಮನೆಗೆ ಗೊಬ್ಬರ ಹೊರಕಿತ್ತು ನಮ್ಗಂತೇಳಿ ಹೇಳಿ. ಹ್ಞೂ ಅಂತ ಅದನ್ನು ಕ್ಲಿಯರ್ ಮಾಡು, ಇದನ್ನೆಲ್ಲ ತೆಗಿ, ಅಲ್ಲೇ ಆಗ್ತೆ ತಂಪ್ಲಿತ್ತಲ್ಲ. ಮೇ ಬಿ ಉಪ್ಪಿನಕಾಯಿ ಮಾಡೋಕೇನು ಪೂರ ಮೆಣಸು ಗಿಣಸೆಲ್ಲ ಒಣಸಿಟ್ಟಿರ್ಕಂಡು. ಇಲ್ಲಿ ಯಾರು ಇಲ್ವಲ್ಲ, ಇಲ್ಲಿ ಇಲ್ಲಿ ಕೂತ್ಕೊಂಡು ಎಂತ ಮಾಡೋದು? ಆಚೆ ಮನೆಗೆ ಹೋಗ ಬನ್ನಿ. ಏ, ಕಾರ್ ಲಾಕೆ ಮಾಡಿಲ್ಲ ನಾನು, ಕಾರ್ ಲಾಕ್ ಮಾಡೋಕೆ ಮರ್ತು. ಎಸ್, ಲಾಕ್. ಆ ಕಡೆ ಮನೆಗೆ ಹೋಗೋಣ. ಮಗಿನೆಲ್ಲ ಮಾತಾಡ್ಸ್ಕೊಂಡು ಮತ್ತೆ ಪೂಜೆಗೊಪ್ಪ.
ಪೂಜೆಗೆ ಈಗ ಬೇಡ.
ಎಂತಕ್ಕೆ?
ಅವಳು ಸುಮಾರು ಹೊತ್ತಿರುತ್ತಿಲ್ಲ, ಊಟ ಸ್ಟಾರ್ಟ್.
ಹೌದಾ?
ಅಷ್ಟೊತ್ತಿಗೆ ಮತ್ತು
ಹಂಗಂತೀಯಾ? ರಗಳೆ ಇಲ್ಲ.
ಹೊತ್ತಿಪುರೆಲ್ಲ ಹಂಗೆ ಕಬ್ಬಿನ ಜ್ಯೂಸ್ ಎಲ್ಲ ಇತ್ತು.
ಹೌದಾ? ನೀ ಮಿಸ್ ಮಾಡ್ಕೊಂಡೆ ಅಲ್ಲ ಮರತಿಯಾ?
ನಾವು ಎಲ್ಲದಕ್ಕೂ ಹಾಕಿಲ್ಲ. ನಾನೇ ಹೇಳ್ತೀವಿ 8:30 ಆತ್ಲೆ.
ನೀ ಏಳು ತಿಂಗೆ 8:30 ಹತ್ ಬಿಡು. ಇವಳು ನಮ್ಮ ಮನೆಗೆ ಮಾತ್ರ ಬೇಗ ಹೇಳುದು, ಅದು ನಾ ಎಬ್ಬಿಸು ಏಳು ಏಳು ಅನ್ಕೊಂಡು ಹೇಳಿ.
ಅಲ್ಲೇ ತಿಂಡಿ ತಿನ್ಕ.
ಹೌದಾ? ಆಯ್ಲಕ್ ರಿದ್ದು baby, ರಿದಾಂತ್ baby, ರಿದಾಂತ್, ರಿದ್ದು, ಆರ್ ಬಂದದ್ದು ಬಂಗಾರಿ, ಆರ್ ಬಂದದ್ದು. ಈ ಮಗಿಗೆ ಇವ ಮಾವ, ಇವ ಚಿಕ್ಕಬ್ಬಿ, ಸಾರಿ ಇವಳು ಚಿಕ್ಕಬ್ಬಿ,
ಇವಳು ಇವಳು ಡಾಕ್ಟರ್,
ಅವಳು ಚಿಕ್ಕಬ್ಬಿಯೇ. ಆರಿದ್ದು ಬಂತು.
ಎತ್ಕೊಂಡಾರ ಯಾರ
ಅಯ್ಯೋ
ಗೊಂಬೆ ಕಾಣಿ ಎಲ್ಲರೂ ಎಲ್ಲರೂ.
ಹೌದು,
ವೀರಚಂದ್ರಹಾಸ
ಟಾಪ್.
ನನ್ ಗೊಂಬೆ ಮದಿ ದೊಡ್ಡ ಕಾಯ್ತಿ ಇವಾಗ ಅಲ್ಲ.
ಈ ಬಕ್ಕಿನ ಮರಿದ್ನ ಯಾರೋ ಹೊಳಿ ಹತ್ರ ಬಿಸಾಡಿಕೆ ಹೋಯ್ರಂಬ್ರು. ಯಾವ ಪಾಪಿಗಳಂತೇಳಿ ಬೇಕು ಮರ ನಂಗೆ. ಎಷ್ಟು ಚೆನ್ನಾಗಿದೆ ಇದು ಅಲ್ಲಮ್ಮ.
ಬೇಕು ಬೇಕಾ ನಿಂಗೆ?
ಬೆಕ್ ಬೇಕಾ ನಿಂಗೆ? ಬೆಕ್ ಬೇಕಾ? ನನ್ ಕೈಗೆ ಬಾ ಅಂದ್ರೆ ಮರ್ತೆ ಮರೆಯ ನೀನು. ಪುಚ್ಚಿ ಪುಚ್ಚಿ ಪುಚ್ಚಿ, ಹೆಸ್ರೆಂತ ಇಟ್ಟಿರಿ?
ಕಿಟ್ಟಿ.
ನಂಗೆ ಹೆಸರು ಗೊತ್ತಿಲ್ಲ.
ಕಿಟ್ಟಿ, ನಿಂಗೆ ಗೊತ್ತಾಗ್ದೆ ಹೆಂಗೆ? ನಿಮ್ಮ ಮೊನ್ನೆ ಇದ್ದು ನಮ್ಮ ಮನೆಗೆ ಇದ್ದೆ.
ಅದು ಬಂದು ಒಂದು ವಾರದಿಂದ ನೀನು ಆಚೆಗೂ ಇದೆ.
ಯಾರದ?
ಒಳ್ಳೆ ಇದೆಯಾ?
ಕಲರ್ ಒಂದು ಬೇರೆ ಮಾಡಿ.
ಇದು ಉಪ್ಪಿನಕಾಯಿ ಅಂತೆ, ಉಪ್ಪಿನಕಾಯಿ. ಊಟ ಆಯ್ತಾ ನಿಂದು? ಎಸ್, ಇವಾಗ ನಾವು ಮನೆಗೆಲ್ಲ ಬಂದು ಸ್ವಲ್ಪ ರೆಸ್ಟ್ ತಗೊಂಡು ಆಟ ಆಡೋಕಂತೇಳಿ ಹೇಳಿ ಹೊರಡ್ತಾ ಇತ್ತು. ಶಟಲ್ ಕಾಕ್ ಆಟ ಆಡುವುದು, ಬೇರೆ ಅಂತ ಆಟ ಆಡೋಕೆ ಎಂಥದ್ದು ಇಲ್ಲ. ಸೊ ಶಟಲ್ ಕಾಕೇ ಆಡೋದು. ಇನ್ನೊಂದು ಇಂಡೋರ್ ಗೇಮ್ ಲೂಡೋ ಆಡ್ಬೋದು, ಬಟ್ ನಂಗೆ ಅದು ಮನಸ್ಸಿಲ್ಲ. ಶಟಲ್ ಕಾಕ್, ಏ ಶಟಲ್ ಕಾಕ್ ಆಡುವ, ಸಾಕು ಸಾಕು ಬನ್ನಿ. ಕೆಳಗೆ ಬೈತು, ಮಕ್ಕಳ ಮೇಲೆ ಇದ್ದು ಹೇಳದ್ ಮಾತು ಕೇಳ್ತಿಲ್ಲ, ಮೇಲೆ ಹತ್ಕಂತು ಒಂದಲ್ಲ ಎರಡು ಸಮೇತ. ಅವನ ರಾಗ ಸೀದಾ ಅತ್ತೆ ಹೋದ. ಈಗ ತನು ಆರಾಮ್ಸೆ ಹೇಳಿ.
10 seconds are done. ಈ ಕಣ್ಣ ಮುಚ್ಚಲ ಆಡ್ವಾ?
ಈ ಹೆಣಿದ ಅದನ್ನ ಬಿಟ್ಟು ಈಗ ದಂಶ ರತ್ತಂತ ಈಗಷ್ಟೇ.
ಇಲ್ಲ, ಕಣ್ಣ ಮುಚ್ಚಲ ಆಡೋಣ. ನಂಗ
ಇಲ್ಲಂತ ಗಾಳಿಯಾ?
ಅಲ್ಲಿ ನಿನ್ನೆ ಬೀಚ್ ಹತ್ರ ಎಂತ ಗಾಳಿ ಸಾಕಲ್ಲ.
ಏನು ಬಾರಿ ಖುಷಿ ಹಂಗಿದ್ಯಲ್ಲೇ, ಎಂತ ಕತಿ?
ಇವತ್ತು ಮಾಡೋದಿಲ್ಲ, ಇವತ್ತು ಮಾಡೋದಿಲ್ಲ.
ನಮ್ಮಮ್ಮ ಹಲಸಿನ ಹಣ್ಣಿನ ಇಡ್ಲಿ ಮಾಡೋಕೆ ಬಂದೆಲ್ಲ ರೆಡಿ ಮಾಡ್ಕೊಂಡಿರೋ. ಇದು ಹಲಸಿನ ಹಣ್ಣಿದ್ದು ಪ್ಯೂರಿ, ಸಾಗ್ವಾನಿ ಮರದ್ದು ಎಲೆ. ಇದ್ರಲ್ಲೇ ಇವಾಗ ನಮ್ಮಮ್ಮ ಇಡ್ಲಿ ಮಾಡ್ತಾರೆ.
ಹಿಂಗಾಕಿ ಹಿಂಗೆ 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 ಮಾಡಿ.
ಗಟ್ಟಿ ಹೇಳಿ.
ಹೀಗೆ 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 ಮಾಡಿ. ಯಾರು ಹೇಗೆ ಮಾಡ್ತಾರೋ ನಮ್ಗೆ ಗೊತ್ತಿಲ್ಲ.
ನಾವು ಹಿಂಗೆ ಮಾಡೋದು.
ನಾವು ಹೀಗೆ ಮಾಡೋದು.
ಅಕ್ಕ ಬಂದ ಹಾಕಿ ಒಂಚೂರು.
ಸಾಕು, ತೆಳು ಇರಲಿ ಸ್ವಲ್ಪ.
ಹಂಗಂತ್ರಿಯಾ?
ಹ್ಞೂ.
ಇದಂಗೆ ಹಿಂಗೆ ಮಾಡಿರ್ತೆ. ಇದು ನಂಗೆ ಕೊಡ್ಕಮ್ಮ.
ಎಸ್.
ಓಕೆ, ಕ್ಲೋಸ್ ಮಾಡಿ.
ಹೀಗೆ ಮಾಡಿ.
ಇಲ್ಲಿ ಕೊಡಿ, ನಂಗೆ ಕೊಡಿ, ನಾನು ಹಾಕ್ತೆ.
ಇಟ್ಬಿಡು.
ತನ ನನ್ನ ತನ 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 ನನ್ನ ಹೀಗೆ ಒಂದೊಂದೇ ಇಟ್ಟು ಕ್ಲೋಸ್ ಮಾಡಿ ಇಡ್ಲಿ ಆಗತ್ತೆ. ಸಾರಿ, ಎಂತ ಇದಕ್ಕೆ ಹೇಳುದು? ಕಡ್ಬಲ, ಕಡಬ್ಬು ಕಡಬ್ಬು.
ಕಡುಬು ಕಡುಬು. ಕಡುಬು.
ನಮ್ಮ ಮನೆಯಲ್ಲಿ ಹಲಸಿನ ಹಣ್ಣಿನ ಕಡಬು ಮಾಡ್ತಿದ್ದಾರೆ ನನ್ನ ಅಮ್ಮ. ಎಸ್, ಹಲಸಿನ ಹಣ್ಣಿನ ಹಿಟ್ಟು ರೆಡಿ ಆಗಿದೆ. ಇದನ್ನು ಓಪನ್ ಮಾಡ್ರೆ ಟಾನ್ ಠಡಾಯ್, ಕಡುಬು ಕಡುಬು. ಇವತ್ತು ರಾತ್ರಿ ನಾವು ಇದನ್ನೇ ತಿಂತೆ. ನಂಗಂತೂ ಇಷ್ಟಪ್ಪ. ಇವತ್ತು ನೈಟು ಇದೇ ತಿನ್ಬೋದು, ನಾಳೆ ಬೆಳಿಗ್ಗೆ ಸಹ ಇದೇ ತಿನ್ಬೋದು. ಹಲಸಿನ ಹಣ್ಣಿನ ಹಿಟ್ಟೊಟ್ಟಿಗೆ, ಹಲಸಿನ ಹಣ್ಣಿನ ಕಡುಬು ಒಟ್ಟಿಗೆ ಮೀನು ಗಸಿ ಹೈಕೊಂಡು ತಿಂಬುದೀಗ. M M M M M M. ನಮ್ಮ ಬದಿ ಒಂದು ಮಾತಿತ್ತು, ಎಂತ ಅಂತೇಳಿ ಹೇಳಿದ್ರೆ, ನಾವು ಭೂತ ಭೋಗ ಸೇವೆ ಮಾಡದೆ ಹಲಸಿನ ಹಣ್ಣಿದು ಹಿಟ್ಟು ಮಾಡುದಿಲ್ಲ. ನಮ್ಮನೆಲ್ಲೂ ಭೂತ ಆಯ್ತು, ಸೊ ನಾವಿನ್ನು ಹಲಸಿನ ಹಣ್ಣಿನ ಕಡುಬು ತಿನ್ಲಕ್ಕ.
ಸಬ್ಸ್ಕ್ರೈಬ್ ಮಾಡಿ.